ಸಂಕ್ರಾಂತಿ ಸಂಭ್ರಮದ ಜನಪದ ಕಲೋತ್ಸವ ಭಕ್ತಿಪೂರ್ವಕವಾಗಿ ಈ ಒಂದು ಗ್ರಾಮ ದೇವತೆ ಪಟಲಮ್ಮ ತಾಯಿಯ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುರಾಜ ಹೊಸಕೋಟೆ ಸರ್ ಅವರು, ರಿಯಾಜ್ ಪಾಷಾರವರು, ರೂತ್ ಮೇಡಮ್ನವರು, ಅಂಬಿಕಾ ಮೇಡಮ್ನವರು, ಪ್ರತಿಯೊಬ್ಬರು ಸಹ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಮತ್ತು ಪಟಾಲಮ್ಮ ದೇವಸ್ಥಾನದ ಎಲ್ಲ ಸದಸ್ಯರು ಸಹ ಜೊತೆಗೂಡಿ ಈಗ ಕಾರ್ಯಕ್ರಮವನ್ನು
ನಿಮ್ಮ ಚಪ್ಪಾಳೆ.
ಈ ಗೀತೆಯ ನಂತರ ಪೊಲೀಸ್ ಇಲಾಖೆಯಲ್ಲಿ ನಿವೃತ್ತರಾಗಿರ್ತಕ್ಕಂತಹ ಹಾಗೂ ವಕೀಲರಾಗಿರ್ತಕ್ಕಂಥ ನಂಜಪ್ಪರವರು ಸಹ ಈ ಒಂದು ಜನಪದ ಗೀತೆ ಆಡ್ತಾರೆ. ಇದು ಗೀತೆ ಆದ ನಂತರ ಕನ್ನಡ ಜನಪದ ಪರಿಷತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಸಾಮಗಾನ ಸುಗಮ ಸಂಗೀತ ಅಕಾಡೆಮಿ ವತಿಯಿಂದ ಸಂಕ್ರಾಂತಿ ಜನಪದ ಕಲೋತ್ಸವ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಉದ್ಘಾಟನೆ ಸಮಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ
ಸಂಕ್ರಾಂತಿ ಜಾನಪದ ಕಲೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇವತ್ತು ಈಗ ತಾನೇ ನಮ್ಮ ಡಾಕ್ಟರ್ ಜಾನಪದ ಬಾಲಾಜಿ ಸರ್ ಅವರು ಬಂದು ಹೋದರು. ನಮ್ಮೆಲ್ಲರ ಮೆಚ್ಚಿನ ಶಾಸಕರಾದ ಪ್ರಿಯಾ ಕೃಷ್ಣ ಸರ್ ಅವರು ಬರಬೇಕಿತ್ತು. ಅವರು ಇವತ್ತು ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆ ಪ್ರಚಾರದ ನಿಮಿತ್ತವಾಗಿ ಅವರು ಮಧ್ಯಾಹ್ನ ದೆಹಲಿಗೆ ಹೊರಟಿದ್ದಾರೆ. ಏನು ಕೆಲವೇ ಕ್ಷಣಗಳಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ಹಾಗೂ ವಿಜಯನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಕೃಷ್ಣಪ್ಪರವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸುವಂಥ ಮಾತುಗಳನ್ನ ಹೇಳಿದ್ದಾರೆ. ಅವರು ಇಲ್ಲೇ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಮಂಟಪದ ನಮ್ಮ ಮಠದ ವತಿಯಿಂದ ಕುವೆಂಪು ಅವರ ಜನ್ಮದಿನೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಸನ್ನಿಧಾನದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆ ಕಾರ್ಯಕ್ರಮ ಮುಗಿದ ಕೂಡಲೇ ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಅವರ ಒಂದು ನಿರೀಕ್ಷೆಯಲ್ಲಿ, ಆಗಮನದ ನಿರೀಕ್ಷೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಈಗ ತಾನೇ ನಮ್ಮ ಖ್ಯಾತ ಜಾನಪದ ಗಾಯಕರಾದ ನಮ್ಮ ಗುರುರಾಜ್ ಹೊಸಕೋಟೆ ಸರ್ ಅವರ ಅಧ್ಯಕ್ಷತೆಯಲ್ಲಿ ಈಗ ತಾನೇ ನಾವು ಜ್ಯೋತಿ ಬೆಳಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಅವರಿಗೆ ನಾನು ವಂದನೆಗಳನ್ನು ತಿಳಿಸ್ತೀನಿ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ.
ಹಾಗೆ ಕನ್ನಡ ಜಾನಪದ ಪರಿಷತ್ ವತಿಯಿಂದ ಸಂಕ್ರಾಂತಿ ಜನಪದ ಕಲೋತ್ಸವದ ಕಾರ್ಯಕ್ರಮದ ರೂವಾರಿಗಳಾದ ನರಸಿಂಹಮೂರ್ತಿ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯ ಮುಖಂಡರುಗಳೇ ಹಾಗೂ ಮುಂಭಾಗದಲ್ಲಿ ನೆಲೆಸಿರುವಂಥ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರಿಗೆ ನನ್ನ ನಮಸ್ಕಾರಗಳು. ಭಾಳ ಸುಶ್ರಾವ್ಯವಾಗಿ ಇಲ್ಲಿಯವರೆಗೂ ನಾವು ಏನು ಒಂದು ಸಂಗೀತ ಇಲ್ಲಿಯವರೆಗೂ ಸೇವೆ ನಡೀತು ತಾಯಿಯ ಸನ್ನಿಧಿಯಲ್ಲಿ. ನಿಜಕ್ಕೂ ಸರ್ ಅದ್ಭುತವಾಗಿತ್ತು. ಜಾನಪದ ಇರಬಹುದು, ಭಾವಗೀತೆ ಇರಬಹುದು, ಹಾಗೆ ಭಕ್ತಿಗೀತೆ ಇರ್ಬೋದು, ಬಹಳ ಸುಶ್ರಾವ್ಯವಾಗಿ ನಡೆದು ಬಂತು. ಈ ಸುಸಂದರ್ಭದಲ್ಲಿ ಆಗಲೇ ಸರ್ ಅನೌನ್ಸ್ ಮಾಡಿದ್ರು, ನರಸಿಂಹಮೂರ್ತಿ ಸರ್ ಅವರಿಗೆ ವಿವೇಕಾನಂದ ರಾಜ್ಯ ಸದ್ಭಾವ ಪ್ರಶಸ್ತಿ ದೊರಕಿರೋದು. ನಿಜಕ್ಕೂ ಅವರು ಈ ಪ್ರಶಸ್ತಿ ಏನು ಪಡೆದಿದ್ದಾರೆ ಅವರಿಗೆ ಮೊದಲು ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ಹೆಮ್ಮೆ ಮತ್ತು ಸಂತೋಷದ ವಿಚಾರ ನನಗೆ ಅವ್ರ ಬಗ್ಗೆ ಅಂತಂದರೆ, ಯಾವುದೇ ರಾಷ್ಟ್ರೀಯ ಹಬ್ಬ ಇರಬಹುದು ಅಥವಾ ನಮ್ಮ ಸಾಂಸ್ಕೃತಿಕ ಕಲೆ ಪಾರಂಪರಿಕ ವಿಚಾರದಲ್ಲಿ ಮೊದಲಿರ್ತಾರೆ. ಯಾವುದೇ ಕಾರ್ಯಕ್ರಮಗಳಲ್ಲೂ ಅವರು ಮೊದಲು ಸ್ಟೆಪ್ಪನ್ನು ಇಡ್ತಾರೆ. ಮತ್ತು ಬಹಳ ಸರಳ ಮತ್ತು ಸಜ್ಜನಿಕೆ, ಇದರ ಜೊತೆಗೆ ಹಾರ್ಡ್ ವರ್ಕರ್ ಕೂಡ, ಶ್ರಮಜೀವಿನೂ ಕೂಡ. ಯಾವುದೇ ಕಾರ್ಯಕ್ರಮ ಇರ್ಬೋದು ಅಚ್ಚುಕಟ್ಟಾಗಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಅಲ್ಲಿ ಯಾವುದೇ ಥರದ
ಸಾರಥ್ಯದಲ್ಲಿ ಹಮ್ಮಿಕೊಂಡಿದ್ವಿ. ಬಹಳ ಯಶಸ್ಸನ್ನು ಕಂಡಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಇದು ನಗರ ಪ್ರದೇಶ ಅಂಥೇಳಿ ಕಾಣಿಸ್ಕೊಳ್ತಾ ಇಲ್ಲ. ಈ ವಾತಾವರಣ ನೋಡ್ತಾ ಇದ್ದರೆ ಹಳ್ಳಿಯ ವಾತಾವರಣನೇ ಇದೆ. ಯಾಕಂತಂದರೆ ಹಳ್ಳಿಗಾಡಿನಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಅರಳಿ ಮರದ ಕೆಳಗಡೆ ಆದರೂ ನಗರ ಪ್ರದೇಶ ಆಗಿರೋದ್ರಿಂದ ಆ ನಗರ ಪ್ರದೇಶದ ಒಳಗಡೆ ಈ ಗ್ರಾಮೀಣ ಸೊಗಡಿದೆಯಲ್ಲ, ಈ ಗ್ರಾಮೀಣ ಸೊಗಡು ಕಾಣಿಸ್ತಾ ಇರ್ತಕ್ಕಂಥದ್ದು ಭಾಳ ಖುಷಿಯನ್ನು ತಂದಿದೆ. ಯಾಕಂದರೆ ನಾವೆಲ್ಲ ಸಣ್ಣವರಾಗಿದ್ದಾಗ ನನ್ನೂರು ಹಾರೋಹಳ್ಳಿ, ಕನಕಪುರ ಹಾರೋಹಳ್ಳಿ, ಸಂಕ್ರಾಂತಿ ದಿನ ನಮ್ಮ ಮನೆಯ ಮುಂದೆ ಇಡೀ ಊರಿನ ಎತ್ತುಗಳು, ಹಸುಗಳು, ಎಮ್ಮೆಗಳು ಇವುಗಳನ್ನೆಲ್ಲ ಅಲಂಕಾರ ಮಾಡಿಕೊಂಡು ನಮ್ಮ ಮನೆಯ ಮುಂದೆನೇ ಸಾಕ್ತಾಯಿದ್ರು. ಹೊಂಡ ಹಾಯಿಸುವಂಥದ್ದು ನಡೀತಾ ಇತ್ತು. ಆಲದ ಮರದ ಕೆಳಗಡೆ ಜಾಗ ಇತ್ತು, ಅಲ್ಲಿ ಹೊಂಡ ಹಾಯಿಸ್ತಾ ಇದ್ರು. ಅದು ಕೊಂಡಿರೋ ರೀತಿಯಲ್ಲಿ ಇದೆ. ಆ ರೀತಿಯಾದಂತಹ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ನಮ್ಮ
ಬಹುಮಾನವನ್ನು ಲತಾ ಅಭಿ ಅವರು ರಂಗೋಲಿ ಸ್ಪರ್ಧೆಯಲ್ಲಿ ಲತಾ ಮತ್ತು ಅಭಿ ಅವರು ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. ದಯಮಾಡಿ ವೇದಿಕೆಗೆ ಬಂದು ಪ್ರಶಸ್ತಿಯನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಇನ್ನೊಂದು ಈಗ ಇರೋ ಇರೋ ಅವ್ರು ಮಾಡ ಬಾರ ಬಾರ ಇಲ್ಲಿ ಮಾಡೋಣ. ನರಸಿಂಹಮೂರ್ತಿ ಅವರಿಗೆ
ಸನ್ಮಾನ್ಯ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾದಂಥ, ವಿಜಯನಗರ ಕ್ಷೇತ್ರದ ಶಾಸಕರಾದಂಥ ಎಂ ಕೃಷ್ಣಪ್ರಸಾದ್ ಅವರಿಂದ ಗೋವಿಂದರಾಜ ನಗರ ವಿಧಾನಸಭಾ ಕ್ಷೇತ್ರ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀಯುತ ಸನ್ಮಾನ್ಯ ಶ್ರೀ ರಾ ನರಸಿಂಹಮೂರ್ತಿ ಸರ್.
ಮತ್ತೊಮ್ಮೆ ಧನ್ಯವಾದಗಳು. ಏ ತೆಗಿಯೋ ಫೋಟೋ, ಏಯ್ ಏ ಜೈನ, ಫೋಟೋ ತೆಗಿಯೋದು ಇದು ಸಿಕ್ಕಿದ್ರಲ್ಲ ಮೇಷ್ಟ್ರು. ಸಂಜೆ ಸ್ಟಾರ್ಟ್, ಕಾರ್ಯಕ್ರಮ ಸ್ಟಾರ್ಟ್. ಸ್ವಲ್ಪ ಹಂಗೆ ಹಿಂದಕ್ಕೆ ಹೋಗೋಣ. ಹೌದಾ? ಅಲ್ಲಿ ಕಾರ್ಯಕ್ರಮ ಲೇಟ್ ಆಗೋಯ್ತು ಸರ್, ಲೇಟ್ ಆಗೋಯ್ತಮ್ಮ.